ರಾಷ್ಟ್ರೀಯ ಪಕ್ಷಿ ನವಿಲು ತುಂಬಾ ಸುಂದರವಾದ ಪಕ್ಷಿ ನವಿಲು, ಅದರಲ್ಲಿ ಅನುಮಾನವಿಲ್ಲ. ಆದ್ರೆ ನವಿಲನ್ನು ರಾಷ್ಟ್ರೀಯ ಪಕ್ಷಿಯನ್ನಾಗಿ ಆಯ್ಕೆ ಮಾಡುವ ಸಮಯದಲ್ಲಿ ನವಿಲಿಗೆ ಕಾಂಪಿಟೇಷನ್ ಕೊಟ್ಟ ಏಕೈಕ ಪಕ್ಷಿ the great Indian bustard. ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ರಾಷ್ಟ್ರೀಯ ಪಕ್ಷಿಯ ಆಯ್ಕೆಯ ಬಗ್ಗೆ ಹಲವು ಭಿನ್ನಾಭಿಪ್ರಾಯಗಳಿದ್ದವು. ಆ ಸಂದರ್ಭದಲ್ಲಿ ಪಕ್ಷಿಗಳ ಪ್ರೇಮಿ birdman of India Doctor Salim Ali ಅವರು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನು ರಾಷ್ಟ್ರೀಯ ಪಕ್ಷಿ ಅಂತ ಕನ್ಸಿಡರ್ ಮಾಡುವಂತೆ ಮನವಿ ಮಾಡಿದ್ರು. ಆದ್ರೆ ಎಂ ಕೃಷ್ಣನ್ ಅವರು ಬಸ್ಟರ್ಡ್ ನ ಹೆಸರನ್ನು ಬಾಸ್ಟರ್ಡ್ ಅಂತ ಹೇಳಿ ಕರೆದ್ರೆ ಉಚ್ಚಾರಣೆ ತಪ್ಪಾದ್ರೆ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಕಾರಣ ಕೊಟ್ಟು ಆ ಪಕ್ಷಿ ಹೆಸರನ್ನು ಕೈಬಿಟ್ರು. The great Indian bustard ವಿಶ್ವದ ಅತ್ಯಂತ ಭಾರವಾದ ಹಾರುವ ಪಕ್ಷಿಗಳಲ್ಲಿ ಒಂದಾಗಿದೆ. ಇದು ಸುಮಾರು ಒಂದು ಮೀಟರ್ ಎತ್ತರ ಮತ್ತು ಹದಿನೈದು ಕೆಜಿ ವರೆಗೂ ತೂಕ ಇರುತ್ತದೆ. ಈ ಭವ್ಯವಾದ ಪಕ್ಷಿಯು ಅದರ ಹೊಳೆಯುವ ಕಂದು ಮತ್ತು ಬಿಳಿಯ ಪುಕ್ಕಗಳಿಗೆ ಹೆಸರುವಾಸಿಯಾಗಿದೆ. ಇದು ಈಗ ಅಳಿವಿನಂಚಿನಲ್ಲಿದೆ. ಈಗ ಕೇವಲ ಒಂದು ನೂರ ಇಪ್ಪತ್ತಕ್ಕಿಂತ ಕಡಿಮೆ ಪಕ್ಷಿಗಳಿದಾವೆ. ಹತ್ತೊಂಬತ್ ನೂರ ಎಂಬತ್ತರಲ್ಲಿ ತಗೊಂಡ್ರೆ ಸಾವಿರದ ಐದ್ನೂರಿಂದ ಎರಡ್ ಸಾವಿರ ಪಕ್ಷಿಗಳಿದ್ವು. ಹತ್ ಎರಡ್ ಸಾವಿರ ಒಂದರಲ್ಲಿ ಮುನ್ನೂರಿಂದ ಐದ್ನೂರು ಪಕ್ಷಿಗಳಿದ್ವು. ಎರಡ್ ಸಾವಿರ ಹದಿನೈದರಲ್ಲಿ ನೂರ ಐವತ್ತರಿಂದ ಇನ್ನೂರು ಪಕ್ಷಿಗಳಿದ್ವು. ಇವಾಗ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನೂರ ಇಪ್ಪತ್ತಕ್ಕಿಂತ ಕಡಿಮೆ ಪಕ್ಷಿಗಳಿದ್ದಾವೆ. The great Indian bustard ಪಕ್ಷಿ, ಈ ಪಕ್ಷಿಯ ಬಗ್ಗೆ ಎಲ್ಲರಿಗೂ ಗೊತ್ತಾಗಲಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.